Aarush Pictures Namovenkatesha ಸಿನಿಮಾನ ಇನ್ನೇನ್ ನಮ್ಗೆ ರಿಲೀಸ್ ಮಾಡ್ಕೊಡ್ತಿದ್ದಾರೆ. ಈ ಸಿನಿಮಾದ ಒಂದು ಜರ್ನಿನ ನಾವು ಇನ್ಯಾರು ಅಲ್ಲ, ನಿರ್ಮಾಪಕರಾದ ನಮ್ಮ ಶ್ರೀನಿವಾಸ್ ಅವರಿಂದ ತಿಳ್ಕೊಳ್ಳೋಣ ಅಂತ. ಹಾಗೆ ಆ ಹಾಸ್ಯ ನಟ, ನಮ್ಮನ್ನ ಇಲ್ಲೂ Podcast ಅಲ್ಲೂ ನಗ್ಸೋ ಅಂತ ನಮ್ಮ ಶ್ಯಾಮ್ ಅವರಿದ್ದಾರೆ. ಯಾಕೋ ಶ್ಯಾಮ್ ತುಂಬಾ ಸೈಲೆಂಟ್ ಆಗಿದ್ದೀರಾ ಸರ್?
ಪ್ರೊಡ್ಯೂಸರ್ ಹತ್ರ ಇಟ್ಟಂಗೆ ಮಾತಾಡಲ್ಲ ಸರ್.
ಗೊತ್ತು ನೀವು ಹೊರಗಡೆ ಹೆಂಗಿರ್ತೀರಾ ಅಂತ. ದಯವಿಟ್ಟು ಇವೆಲ್ಲ ಬೇಡ, ಆರಾಮಾಗಿ.
ಶ್ರೀನಿವಾಸ್ ಸರ್ ಧೈರ್ಯವಾಗಿ ನಮ್ಮ ಸಿನಿಮಾನ ಕೇಳಿಸಿದ್ದಾರೆ ಇವತ್ತು.
ಸರ್ ಇಲ್ಲ ಸರ್, ಹಿರಿಯರು ಕಂಡ್ರೆ ನಂಗೆ ಭಯ ಭಕ್ತಿ ಜಾಸ್ತಿ ಸರ್.
ಸರ್, ಈ ತರ ಆರ್ಟಿಸ್ಟ್ ಇಟ್ಕೊಂಡು ತಾವು ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದೀರಾ. ಆ ಚಾಲೆಂಜಸ್ ಮತ್ತೆ ಆ ಮಜದ್ದು ಆಸ್ಪೆಕ್ಟ್ಸ್ ನ ಒಂದ್ ಸ್ವಲ್ಪ ತಮ್ಮ ಹತ್ರ ತಿಳ್ಕೊಳ್ಳೋಣ ಅಂತ ಆಸೆ. Tell me, how did you even think of Namovenkatesha?
Sir, ನಾನು ನಿಮ್ಗೆ, ನೀವು ನನ್ನ ಹಳೆ ಸಂಚಿಗಳನ್ನ ನೋಡಿರ್ಬೋದು. ನನಗೆ ಶಾಲಾ ಕಾಲೇಜಿಂದನೂ ಕೂಡ ಸಿನಿಮಾ ಅಂದ್ರೆ ನನಗೆ ತುಂಬಾ ಇಷ್ಟ, ಜೊತೆಗೆ ಸಾಹಿತ್ಯನೂ ಕೂಡ ಇಷ್ಟ.
ಬಂಕ್ ಹೊಡಿತಿದ್ರ ಸರ್?
ಸಿನಿಮಾ ನೋಡೋದಕ್ಕೆ ಮೋಸ್ಟ್ಲಿ ಬಂಕ್ ಕೊಡ್ತಿದ್ದೀನಿ ಖಂಡಿತ, ಯಾಕಂದ್ರೆ ಅಷ್ಟು ಇಷ್ಟ.
ಅಲ್ಲ ಅಲ್ಲ, ನಾನು ಅಷ್ಟೇ ಕೇಳಿದ್ದು, ನೀವು ಬೇರೆ ಯಾವ್ಯಾವುದಕ್ಕೋ ಬಂಕ್ ಹೊಡಿದ್ರಿ ಅದು ಬೇಡ, ಸಿನಿಮಾದಷ್ಟೇ ಹೇಳಿ.
ಸಿನಿಮಾ
ನನಗೆ ನಿರ್ಮಾಪಕರು ದೇವರು ಸರ್.
ಅವ್ರ ಮಿಸ್ಸಸ್ ನೋಡ್ತಿರ್ತಾರೆ Podcast ನ, ನೀವು ದಯವಿಟ್ಟು ಸ್ವಲ್ಪ ಹುಷಾರಾಗಿ
ಇಲ್ಲ ಇಲ್ಲ ಮೇಡಮ್ ತುಂಬಾ ಒಳ್ಳೆಯವರು ಸರ್. ಬಂಕ್ ಹೊಡೆದಿದ್ದ ಸಿನಿಮಾಗ ಮಾತ್ರ, ಬೇರೆ ಯಾವ್ದಕ್ಕೂ ಅಲ್ಲ.
ಮುಂದುವರ್ಸಿ ಸರ್.
ಸೊ ಹಾಗಾಗಿ ಒಂದು ಸಿನಿಮಾ ಮಾಡ್ಬೇಕು ಅಂತ ಬಹಳ ದಿವಸದಿಂದ ಇತ್ತು, ಕಾಲೇಜ್ ಡೇಸಿಂದನೂ ಕೂಡ. ಆದ್ರೆ ಆಗ್ಲೇ ಹೇಳ್ದಾಗೆ ಅದಕ್ಕೆ ಪ್ರಾಸೆಸ್ ಬೇಕು, ಕಲ್ತ್ಕೋಬೇಕು, ವಿಷಯ ತಿಳ್ಕೊಂಡು ಅಂದ್ಬಿಟ್ಟು ಶಾರ್ಟ್ ಫಿಲ್ಮ್ ಮಾಡಿ, ಲಿರಿಕ್ಸ್ ರೈಟಿಂಗ್ ಇದಕ್ಕೆ ವರ್ಕ್ಶಾಪ್ ಎಲ್ಲ ಹೋಗಿ ಕೊನೆಗೆ ಧೈರ್ಯ ಮಾಡಿ namovenkatesha ಅಂತ ಹೇಳ್ಬಿಟ್ಟು ಸಿನಿಮಾ ಅಂದ್ರೆ ಮೇನಾಗಿ ಸಿನಿಮಾ ಮಾಡ್ಬೇಕು, ಅದು ನನ್ನ ಕನಸಾಗಿತ್ತು. ಸೊ ಧೈರ್ಯ ಮಾಡಿ ಹೆಜ್ಜೆ ಇಟ್ಟಾಯ್ತು, ಅದೇ namovenkatesha.
ನಿಜ ಹೇಳಿ ಸರ್, ಲಿರಿಕ್ಸ್ ಬರ್ದಿದ್ದೆ ಅದಕ್ಕೆ ಸಿನಿಮಾ ಮಾಡಿದೆ. ಕನ್ಸ್ ಆದ್ರೆ ಲಿರಿಕ್ಸ್ ಬರೋದ್ ಕನ್ಸಾಗಿರ್ಲಿಲ್ವಾ? ನೀವು ಕೇಳ್ಬೇಕು ಸರ್.
ಲಿರಿಕ್ಸ್ ಬರೆಯೋದು ಕನಸಾಗಿತ್ತು, ಲಿರಿಕ್ಸ್ ಗಿಂತ ಹೆಚ್ಚಾಗಿ ಸಿನಿಮಾ ಮಾಡೋದು ಕನಸಾಗಿತ್ತು ಫಸ್ಟ್.
ಹಾ, ನಿಮಗೆ ಮತ್ತೊಂದು ಮ್ಯಾಟ್ರ್ ಗೊತ್ತಾ ಸರ್? ಕುವೆಂಪು ಅವರ ಅತಿ ದೊಡ್ಡ ಅಭಿಮಾನಿ ಆಯ್ತಾ. ಅವರಿಗೆ ಕರ್ನಾಟಕ ರತ್ನ ಬಂತಲ್ವಾ, ನಮ್ಗೆ ಹೆಂಗೆ ಅಂದ್ರೆ ಅದು ಕರ್ನಾಟಕ ರತ್ನಕ್ಕೆ ಕರ್ನಾಟಕ ರತ್ನ. ಆ ಅಣ್ಣವರು ಇವ್ರು ನೋಡ್ಬಿಟ್ಟು ಫುಲ್ಲು ಜೋಶ್. ಅದೇ ಬಂಕ್ ಹೊಡೆದೆಲ್ಲ ಸಿನಿಮಾ ನೋಡ್ತಿದ್ರಲ್ಲ, ಬಂಕ್ ಹೊಡೆದು ಕವಿತೆಗಳು ಓದ್ತಾ ಇದ್ರೆ ಸರ್ ಅಥವಾ ಅದನ್ನ ಓದ್ಬೇಕು ಸರ್, ನಾವಂಗಿಲ್ಲ ಓದ್ಬೇಕು.
ಇಲ್ಲ ಇಲ್ಲ ಇಲ್ಲ, ಬಂಕ್ ಕೊಡ್ದೇನು ಕವಿತಾ ಹೋಯ್ತು, ಬೇರೆ ಟೈಮಲ್ಲಿ
ಬಂಕ್ ಹೊಡೆದು ಓದಿದಾಗ ನೋಡಿ ನಾನು ನಿಮ್ಗೋಸ್ಕರ ಟೈಮ್ ಕೊಟ್ಟಿದ್ದೀನಿ ಅಂತ.
ಅಂತ.
ಜೋಕ್ಸ್ ಅಪಾರ್ಟ್, ಅದನ್ನ ನೋಡ್ಬಿಟ್ಟು ಕುವೆಂಪು ಅವ್ರಿಗೋಸ್ಕರನೇ ಒಂದು ಕವಿತೆನ ಬರೆದು ಅವ್ರಿಗೆ ಹೋಗಿ ಪ್ರೆಸೆಂಟ್ ಮಾಡಿ ಬಂದಿದ್ದಾರೆ. ಸೊ ಕುವೆಂಪು ಅವ್ರ ಹತ್ರನೇ ತನ್ನ ಕವಿತೆನ ಪರ್ಸನಲ್ ಆಗಿ ಹೋಗಿ ಹೇಳಿ ಬಂದಿರೋರು ನಮ್ಮ ಶ್ರೀನಿವಾಸ್ ಗೆಜ್ಜಲ್ಗೆರೆ ಸರ್. ಅದಕ್ಕೊಂದು
Thank you.
When you have so much passion for any project that you coming up with, ಅಂದ್ರೆ ಸಿನಿಮಾ ಅಂತಂದಾಗ ವಿಜಯ್ ಭಾರದ್ವಾಜ್ ಅಂತ ಒಬ್ಬ ನಾನ್ ನೋಡ್ದಂಗೆ ಎನರ್ಜಿ ಮಾತ್ರ ಅಲ್ಲ, ಈ ವ್ಯಕ್ತಿಗೆ ಒಂದು ವ್ಯಕ್ತಿತ್ವ ಇದೆ, where he brings in sense of ಒಂಥರ ಕ್ಯೂಟ್ನೆಸ್ ಇನ್ ಟು ಎವ್ರಿಥಿಂಗ್. ಹಿಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ ಅಂತ ಆ ಎನರ್ಜಿ ಇದೆಯಲ್ಲ, ಅದನ್ನ ಒಬ್ಬ ನಿರ್ಮಾಪಕನಾಗಿ ನೀವು ಚಾನಲೈಸ್ ಮಾಡೋದು ಅಷ್ಟು ಈಸಿ ಅಲ್ಲ. How was it working with and starting a project with Vijay?
Sir, good question actually. See, ನಾನು ಈ ಸಿನಿಮಾ ಮಾಡೋಕ್ಕಿಂತ ಮೊದಲು ಒಂದು 2-3 ಪ್ರಾಜೆಕ್ಟ್ ಅಂದ್ರೆ ಶಾರ್ಟ್ ಫಿಲಮ್ ಮತ್ತೆ ವೆಬ್ ಸೀರೀಸ್ ಅಲ್ಲಿ ಇನ್ವಾಲ್ವ್ ಆಗಿದೆ. ಅಲ್ಲಿ ನನಗೆ ಸ್ವಲ್ಪ ಅಷ್ಟೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಸೊ ನೆಕ್ಸ್ಟು ಈ ಸಿನಿಮಾ ಅಂತ ಬಂದಾಗ ನಾನು ಇದು ದೊಡ್ಡ ಜವಾಬ್ದಾರಿ, ದೊಡ್ಡ ಕೆಲಸ, ಇನ್ ಟರ್ಮ್ಸ್ ಆಫ್ ಎಫರ್ಟ್ ಇರ್ಬೋದು, ಮನಿ ಎಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ನನಗೆ ರೈಟ್ ಪರ್ಸನ್ ಅಥವಾ ರೈಟ್ ಟೀಮ್ ಸಿಕ್ಕಿಲ್ಲ ಅಂದ್ರೆ definitely I going to fail, again it will be disaster ಅಂತ ನನ್ಗೆ ಗೊತ್ತಾಯ್ತು. ಹಾಗಾಗಿ I took time, ಹೇಳ್ತಲ್ಲ, you always have to buy time ಅಂತ. ಸೊ ನಾನು ಹೀಗೆ ಎಲ್ಲ ಕಡೆ ನೋಡ್ತಾ ಇರುವಾಗ ಯಾರು ಇರ್ಬೋದು ರೈಟ್ ಪರ್ಸನ್, ಬೇರೆ ಬೇರೆ ಡೈರೆಕ್ಟರ್ಗಳದ್ದೆಲ್ಲ ನೋಡ್ತಾ ಇದ್ದೆ, ಶಾರ್ಟ್ ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಯಾರನ್ನ ಅಪ್ರೋಚ್ ಮಾಡ್ಬೋದು ಅಂತ. ಅವಾಗ ಒಂದು ವಿಜಯ್ ಅವರು ಪರಿಚಯ ಆಯ್ತು, ಅಂದ್ರೆ ಒಂದು ಅವ್ರ ಕಾಂಟ್ಯಾಕ್ಟ್ ಸಿಕ್ತು, ಈ ತರ ಇದ್ದಾರೆ ಅಂತ. ಸರ್ ಅವ್ರು ಏನೇನ್ ಮಾಡಿದ್ದಾರೆ ಅಂತ ನೋಡಿದಾಗ ಅವರು ಶಾರ್ಟ್ ಫಿಲ್ಮ್ಗಳೆಲ್ಲ ಮಾಡಿರೋದು ಎಲ್ಲ ಸಿಕ್ತು, ಎಲ್ಲ ನೋಡಿದೆ. ಸೊ ಚೆನ್ನಾಗಿದೆ, ಶಾರ್ಟ್ ಫಿಲ್ಮ್ಗಳೆಲ್ಲ ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು then I started going through his profile. I spoke to him couple of times. ಜೊತೆ ಮಾತಾಡುವಾಗ ನಾನು ಸಿನಿಮಾದ ಬದಿಗಿಟ್ಟಿದ್ದೆ, ಸಿನಿಮಾ ಬಗ್ಗೆ ಮಾತಾಡ್ತಿಲ್ಲ. First I want to know whether this person is trustworthy, honest, ಅದು ನಾನು ಇದು ಅನಲೈಸ್ ಮಾಡ್ತಾ ಇದ್ದೆ ಅವ್ರ ಡ್ಯೂರಿಂಗ್. ಸೊ ಫೈನಲಿ ಎಸ್, ನಾವು ಮೀಟೇ ಮಾಡಿಲ್ಲ ಟು ಬಿ ಆನೆಸ್ಟ್. ನಮ್ಮ ಫೋನಲ್ಲೇ ನಾನು I could make out, because ಅಷ್ಟೊತ್ತಿಗೆ ನಾನು ಎಲ್ಲರ ಹತ್ರ ತುಂಬಾ ಜನ ಹತ್ರ ಮಾತಾಡಿದ್ದೆ, ನನ್ಗೆ ಗೊತ್ತಿತ್ತು ಮಾತಾಡಿದಾಗ ಹೇಗೆ ಅವರು ಹೇಗೆ ಅಂತ. ಇವ್ರು ಮಾತಾಡಿದಾಗ I after couple of discussions I
ಒಂಥರ ಈ ಪರ್ಸನಲ್ ಡೇಟಿಂಗ್ ಆಗಿದೆ ಅವ್ರಿಬ್ರ ಮಧ್ಯೆ.
you can say that.
ಈ ಹೆಣ್ಣು ನೋಡೋ ಶಾಸ್ತ್ರ ಮುಗಿಸ್ಕೊಂಡಿದ್ದಾರೆ. ಚೆನ್ನಾಗಾಯ್ತಾ ಸರ್?
So ಹೆಣ್ಣು ನೋಡ್ಲಿಲ್ಲ, ಹೆಣ್ಣು ನೋಡೋಕ್ಕಿಂತ ಮೊದಲೇ we decided yes I can go with this person ಅಂತ ಮಾಡಿ then finally ನಾವು ಫಸ್ಟ್ ಯಾವಾಗ ಮೀಟ್ ಮಾಡಿ ಡಿಸೈಡ್ ಮಾಡಿದ್ವಿ, ಅವತ್ತೇ ಮಾತಾಡಿದೆ, ನಂಗೆ ಕತೆನೂ ಇಷ್ಟ ಆಯ್ತು, ಅವ್ರು ಹೇಳಿದ್ದು
ಪಕ್ಕ ಬಂದ್ ಕೊಡ್ತಿದ್ದಾರೆ. ಮೊದಲ ನೋಟದಲ್ಲೇ ಪ್ರೇಮ.
ಪ್ರೇಮ ಆಗಿ ಲವ್ ಲೆಟರ್ ಕೊಟ್ಬಿಟ್ಟೆ ಅವ್ರಿಗೆ. So it started from that.
ಅಯ್ಯೋ ಅಲ್ಲೇ ಹೋಗಿದ್ದು ಸರ್.
So ಹಾಗೆ that's how that I decided how we can work.
ಅಲ್ಲ, Love at first sight ನಿಮ್ಗಾಗಿದ್ದ sir, ಅವ್ರಿಗಾಗಿದ್ದ sir?
ಅದು ವಿಜಯ್ ಅವ್ರನ್ನ ಕೇಳ್ಬೇಕು.
ನಾನು ಹಲವಾರು ಈಗ ಎಪಿಸೋಡ್ಸ್ ನ ಎಲ್ಲಾದ್ರೂ ಕೇಳ್ಕೊಂಡ್ ಬಂದಿದ್ದೀನಲ್ಲ, ನನಗನ್ಸುತ್ತೆ ಇದು ಮ್ಯೂಚುವಲ್ ಕನ್ಸೆಂಟ್. ತುಂಬಾ ಚೆನ್ನಾಗಿ ಇಬ್ರು ಬೆರೆತ್ಕೊಂಡಿದ್ದಾರೆ, ನಿರ್ದೇಶಕರು ಮತ್ತೆ ನಿರ್ಮಾಪಕರು.
ಓ, ಹಾಲು ಜೇನು.
ಹೌದು, ನಾನು junior. So on that note, moving further on, having the entire production in mind, I know ನಿರ್ಮಾಪಕ ಅಂತ ಒಂದು ಕರ್ಸ್ಕೊಳ್ಳೋದಕ್ಕೇನೋ ಚೆನ್ನಾಗಿ ಹೇಳುತ್ತೆ, ಆದ್ರೆ ಅದರದೇ ಆದ ಒಂದಷ್ಟು ಹಲವಾರು ಚಾಲೆಂಜಸ್ ಇದೆ. ಈಗ ಶ್ಯಾಮ್ ಅಂತವರು who has already done film promotions, ಇಂಥವ್ರ ಇನ್ಪುಟ್ಸ್, ಆಮೇಲೆ ವಿಜಯ್ ಅವರು ಹಲವಾರು ಸೀರಿಯಲ್ಗಳಲ್ಲಿ, ಅದು TN Sitaram ಅವರ ಗರಡಿಲಿ ಬೆಳೆದಿರುವಂತ ಹುಡುಗ ಅದು, ಅಂತ ಹುಡುಗರಿಗೆ ಸಾಕಷ್ಟು ಅವ್ರಿಗೆ ವಿಚಾರಗಳು ತಿಳಿದಿರುತ್ತೆ in terms of production. So ಹಾಗಾಗಿ ವಾಸ್ it conscious effort, ಇಲ್ಲ ನಾನು ವಿಜಯ್ ಅವ್ರಿಗೇನೆ ಲೈನ್ ಪ್ರೊಡಕ್ಷನ್ ಕೂಡ ಕೊಡ್ತೀನಿ, ನಿರ್ದೇಶನ ಪಾಪ ಮಾಡ್ತಿದ್ದಾರೆ, ಅದ್ರ ಜೊತೆಗೆ ಅಭಿನಯ ಮಾಡ್ತಿದ್ದಾರೆ, ಅದ್ರ ಜೊತೆಗೂ ಲೈನ್ ಪ್ರೊಡಕ್ಷನ್ ಅನ್ನೋದು ತುಂಬಾ ಮುಖ್ಯವಾದ ಒಂದು ಪಾತ್ರ, ಅದನ್ನು ಕೂಡ ಮಾಡ್ತಾರೆ. ಹೀಗಿರ್ಬೇಕಾದ್ರೆ ತಾವು ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ ಸರ್.
ಇಲ್ಲ, ಅದು ಹೀರೋಯಿನ್ ಸಿಕ್ಕಿರ್ಲಿಲ್ಲ ಅಂದ್ರೆ ಅವ್ರ ಕೈಲೇ ಮಾಡಿಸ್ತಾ ಇದ್ವಿ, ಆಗ್ಲಿಲ್ಲ.
ಸರಿ ಸರಿ, ಜೋಕ್ಸ್ ಟೈಮಲ್ಲಿ ಹೇಳ್ತೀರಾ ಸರ್?
ಬಟ್ ಹೌದು ಸರ್, ಡೆಫಿನೆಟ್ಲಿ ಅದು ಡೈರೆಕ್ಟರ್ ಆಗಿ, ಹೀರೋ ಆಗಿ, ಪ್ಲಸ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮಾಡ್ಬೇಕಂದ್ರೆ it's not easy job. But ಅಲ್ಲಿ ನನಗೆ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಮಾಡ್ತಾ, once we met each other, ಅವಾಗ ಅವರು ಮಾತಾಡೋದಿರ್ಬೋದು, ಅವರ ಎಕ್ಸಿಕ್ಯೂಷನ್ ಏನೇನು ನಮ್ಗೆ ಇನ್ಪುಟ್ಸ್ ಕೊಡ್ತಾರೆ ಎಲ್ಲ ನೋಡಿದಾಗ I started getting confidence. ಏನಂದ್ರೆ, ಓ ಇಲ್ಲ, ಈ could handle ಇದು. ಫಸ್ಟ್ ಡೆಫಿನೆಟ್ ಆಗಿತ್ತು. ಅವರು ಫಸ್ಟ್ ಮೀಟ್ ಮಾಡಿದಾಗಲೇ ಹೇಳಿದ್ರು, ಹೀರೋ ಯಾರು ಅಂತ ಕೇಳಿದೆ. ಅವಾಗ ನಾನೇ ಮಾಡ್ತೀನಿ ಅಂತಂದ್ರು. ಬಟ್ ನನಗೇನಿಲ್ಲ, ಓಕೆ ಅನ್ನಿಸ್ತು. ಬಟ್ ಅವ್ರು ಮಾಡ್ತಾರ, ಹೇಗೆ ಎರಡು ಮ್ಯಾನೇಜ್ ಮಾಡ್ತಾರ ಅಂತ ಸ್ವಲ್ಪ ಅನಿಸ್ತಾ ಇತ್ತು. ಬಟ್ ಆಸ್ we progress ನನ್ಗೆ ಗೊತ್ತಾಯ್ತು, ಅಂದ್ರೆ ಇನ್ನೂ ಪ್ರೊಡಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿರ್ಲಿಲ್ಲ. ಬಟ್ ಅವರು ಪ್ಲಾನಿಂಗ್ ಇರ್ಬೋದು, ಅವ್ರು ಹೇಳ್ತಾ ಇದ್ದಿದ್ದು, ಅವ್ರ ಎಕ್ಸ್ಪೀರಿಯನ್ಸ್ ಮತ್ತೆ ಕಾಂಟ್ಯಾಕ್ಟ್ಸ್ ಮತ್ತೆ ಇನ್ಪುಟ್ಸ್ ಕೊಡ್ತಾ ಇದ್ ನೋಡಿದಾಗ, oh, this person can handle both direction ಮತ್ತೆ ಆಕ್ಟಿಂಗ್ ಅಂತ ಅನ್ಸಿ, then I decided okay. But it took some time to get the confidence.
True love ಆಗಿದೆ ಸರ್.
ಆಗಿದ್ಯಾ?
ಹಾಂ, ಫಸ್ಟ್ ಸೈಟ್ ಇಂದ ಟ್ರೂ ಲವ್ ಆಯ್ತು.
ಸರಿ
ಸೊ then trust build ಆಯ್ತು ಅಷ್ಟೇ. That's it.
that's more.
ಅದು ಎಷ್ಟು ಸ್ಲೋ ಆಗಿ ನಾವೆಲ್ಲ ಮಕ್ಳು ಹೆಂಗ್ ಉಟ್ಬಿಟ್ಟಿದೀವಿ ನೋಡಿ.
ಸರ್, ಈಗ ಸಿನಿಮಾಲಿ ಹಲವಾರು ಕಡೆ ನಾವು ನೋಡಿದಂಗೆ ಸ್ವಲ್ಪ ಫಿಲಾಸಫಿಕಲ್ ಆಸ್ಪೆಕ್ಟ್ಸ್ ತಂದಿದ್ದೀರಾ. ಸೊ ಸಿನಿಮಾ ಅಂದಾಗ ತುಂಬಾ ಪ್ರೀಚಿ ಆಗ್ಬಿಟ್ರೆ ಈಗಿನ ಕಾಲದಲ್ಲಿ ಯಾರು ನೋಡೋದಿಲ್ಲ.
ಹೌದು
ಸೊ ಆ ತರ ಒಂದು ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡ್ಕೊಂಡು ನಿರ್ದೇಶಕರು ಹೇಳಿರೋದನ್ನ ನೀವು ಅಳವಡಿಸ್ಕೊಂಡಿದ್ದೀರಾ ಸಿನಿಮಾ.
ಹೌದು.
ಆಸ್ ಎ ಪ್ರೊಡ್ಯೂಸರ್ ನಿಮ್ಗೆ ಈ ತರ ಹೈಲಿ ಫಿಲಾಸಫಿಕಲ್ ಆಸ್ಪೆಕ್ಟ್ಸ್ ತರ್ತಾ ಇದೀನಲ್ಲ ಅಂತ ಆ ರಿಸ್ಕ್ ಫ್ಯಾಕ್ಟರ್ ಏನಾದ್ರು ಮೈಂಡ್ ಅಲ್ಲಿ ಇದೆಯಾ, ಅಥವಾ do you feel ನಮ್ಮ ಆಡಿಯನ್ಸ್ಗೆ ಈ ತರ ಕಾಂಟೆಂಟ್ it will do well ಅಂತ ಅನಿಸ್ತಾ ಇದೆಯಾ?
ಇಲ್ಲ ಸರ್, ಖಂಡಿತ ನನಗೆ ರಿಸ್ಕ್ ಅನ್ನಿಸ್ತಾ ಇಲ್ಲ. ಏನಕ್ಕೆ ಅಂತಂದ್ರೆ, ಒಂದು ಮೂವಿ ಅಂತಂದಾಗ ಪ್ರತಿಯೊಂದು ಇರಬೇಕು, ಕಾಮಿಡಿನೂ ಇರಬೇಕು, ಹಾಡು ಇರ್ಬೋದು, ಮತ್ತೆ ಒಂದು ಮೆಸೇಜ್ ಇರಬೇಕು. ಸೊ ಆ ಮೆಸೇಜ್ ಕೊಡ್ಬೇಕಾದ್ರೆ somehow at least little bit preaching ಅಂತ ಹೇಳೋಕ್ಕಲ್ಲ, ಅಟ್ಲೀಸ್ಟ್ ಏನಾದರೂ ಒಂದು ಫಿಲಾಸಫಿಕಲ್ ತರಲೇಬೇಕಿತ್ತು. ಬಟ್ ಇಲ್ಲಿ ಆ ಫಿಲಾಸಫಿಕಲ್ ಏನು ನಾವು ಹೇಳ್ತಾ ಇದ್ದೀವಿ ಹಾಡು ಮೂಲಕ, ಅದು ತುಂಬಾ ಆಪ್ಟ್ ಆಗಿದೆ ಆ ಒಂದು ಸಿಚುವೇಶನ್ಗೆ, ಇದಕ್ಕೆ, ಮೂವಿಗೆ. ಸೊ ಹಾಗಾಗಿ ನಾವು ಎಲ್ಲದೂ ಇರಲಿ, just let's not stick on to only one comedy ಅಥವಾ ಸಾಂಗ್ ಅಥವಾ ಓನ್ಲಿ ಕಮರ್ಷಿಯಲ್, ಎಲ್ಲ ಥರನೂ ಇರಲಿ, ಮೋರ್ ಓವರ್ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರ್ಬೇಕು ಅಂತ ಅಂದ್ಬಿಟ್ಟು We have taken this ಇದು ಡಿಸಿಷನ್. ಎಲ್ಲೂ ರಿಸ್ಕ್ ಫ್ಯಾಕ್ಟರ್ ಅಂತ ಅನ್ಸ್ತಾ ಇಲ್ಲ sir. It has come out very good.
ನಮ್ಮ ಶ್ಯಾಮ್ ಅವ್ರನ್ನ ಕೇಳೋಣ. ಇವಾಗ ನೀವು ಒಂದು ಫಿಲಾಸಫಿಕಲ್ ಹಾಡ್ನ ಕೇಳಿದಾಗ ಆ ಒಂದು ಪ್ರಿಟೆಕ್ಸ್ ನ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಹೇಗೆ ಹೇಳ್ತೀರಾ?
I enjoy, ನಂಗೆ ತುಂಬಾ ಇಷ್ಟ. ನಾನು I'm a good philosopher sir. ನಿಮ್ಗೆ ನೋಡ್ಬೇಕಾದ್ರೆ ಹಂಗೆ ಅನ್ಸುತ್ತೆ ಅಷ್ಟೇ. I'm a very good philosopher. I love philosophy. ವಾಯ್ಸೇ ಬರ್ತಿಲ್ಲ.
ನನ್
ಆ ಲೆವೆಲ್ ಅರ್ಥ ಹೋಗಿದೆ ಜೀವನ.
ಯಾ, ಒಬ್ಬ ಮನುಷ್ಯನ ನೀವು ಅರ್ಥ ಮಾಡ್ಕೋಬೇಕು ಅಂದ್ರೆ ಅವನ ಆಳದಲ್ಲಿ ಹೋಗ್ಬೇಕಂತೆ. ನಮ್ದು ಬಾವಿ ತುಂಬಾ ದೊಡ್ಡದಿದೆ, ನೀವು ಎಷ್ಟು ಆಳದಲ್ಲಿ ತೆಗಿತೀರೋ ಅಷ್ಟು ಪ್ಯೂರಿಟಿ ಬರುತ್ತೆ. ಏನು ಅಂದ್ರೆ ಆ ಹಾಡು ನಾನು ಫಸ್ಟ್ ಕೇಳಿ ನನಗೆ ಇಡೀ ಸಿನಿಮಾದಲ್ಲಿ ನನಗೆ ತುಂಬಾ ಇಷ್ಟ ಆ ಹಾಡು, ಆ ಪದಗಳು. ಅಂಡ್ ಅದ್ಭುತವಾಗಿ ಬರ್ದಿದ್ದಾರೆ ಗಣೇಶ್ ಪ್ರಸಾದ್ ಅವರು ಅಂಡ್ ಶರತ್ ಅವರು ಸಹಿತ ತುಂಬಾ ಚಂದ ಸಂಗೀತ ಮಾಡಿದ್ದಾರೆ. ಅಂಡ್ ಅದು ಬೇಕು ಒಂದು ಫೇಸಲ್ಲಿ ಏನಾಗುತ್ತೆ ಗೊತ್ತಾ ಸರ್, ಆ ಫಿಲಾಸಫಿ ಆಗ್ಲಿ ನಿಮಗೆ ಯಾಕೆ ಅದು ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅಂದ್ರೆ, ಪ್ರತಿಯೊಬ್ರು ಒಂದು ಫೇಸ್ ದಾಟಿ ಬಂದೇ ಬರ್ತಾರೆ. ಎಲ್ಲಾನು ಮುಗಿದಾಗ ಒಂದು ಘಟ್ಟದಲ್ಲಿ ನಾವು ಸ್ಯಾಚುರೇಟ್ ಆಗ್ಬೇಕು, ನಾವು ನಿಂತ್ಕೋಬೇಕು. ನೀವು ಅದೇನೋ ಒಂದು ಅದನ್ನು ಒಂದು ಫಿಲಾಸಫಿ ಇದೆ, ತುಂಬಾ ಓಡಬಾರ್ದಂತೆ, ವಾಪಸ್ ಬರ್ಬೇಕು ನಾವು. ಆ ವಾಪಸ್ ಬರ್ಕೊಂಡು ಕರ್ಕೊಂಬರುವಂತ ಹಾಡದು ನಿಮಗೆ ಎಲ್ಲರಿಗೂ ಇಷ್ಟ ಆಗುವಂತ ಹಾಡು. ಅಂಡ್ ನಿಮಗೆ ನೀವು ಸಿನಿಮಾ ನೋಡ್ಬಿಟ್ಟಿದ್ದೀರಿ ಅಲ್ಲೇನೆ.
ಅದನ್ನ ತಿರ್ಗಾ ಶುರು ಮಾಡ್ತೀನಿ. ಸಿ, ಒಳ್ಳೆ ಸಿನಿಮಾನ ನಾವೆಲ್ಲ ಒಟ್ಟು ಸೇರಿ ನೋಡೋಣ, ಥಿಯೇಟರ್ ಅಲ್ಲೇ ನೋಡೋಣ. ದಯವಿಟ್ಟು ಇದನ್ನ ಮಾತ್ರ ಮರಿಬೇಡಿ.
ನಾನು ಚೆನ್ನಾಗಿ ಮಾಡಿ.
ಶ್ಯಾಮ್ ಅವರು ತಿರ್ಗಾ ಜಿಪೇ ಮಾಡ್ತಾರೆ ನನಗೆ, ಹಾಗಾಗಿ ಅವರು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. But all said and done sir, I just want to ask you one final question on overall.
Sir, before that even personally ನನಗೂ ಕೂಡ 5 ಹಾಡುಗಳಲ್ಲಿ ಇದು ತುಂಬಾ ಇಷ್ಟವಾದಂಥ ಹಾಡು. ಇದನ್ನ ನಾನು ತುಂಬಾ ಸಲ ಕೇಳಿದ್ದೀನಿ. ಏನೋ ಒಂದು ಬೇಜಾರಾಯ್ತು ಅಂದಾಗ ಅಥವಾ ಏನೋ ಒಂದು ಹಾಡು ಕೇಳಬೇಕು ಅಂದಾಗ ಮತ್ತೆ ಮತ್ತೆ ಹಾಕೊಂಡು ಕೇಳಿದೀನಿ. ಅಷ್ಟು ತುಂಬಾ ಚೆನ್ನಾಗಿ ಬಂದಿದೆ.
ಅಂದ್ರೆ ನೀವು ಬೇಜಾರಾದಾಗ ಮಾತ್ರ ಹಾಡು ಕೇಳೋದ ಅಲ್ಲ?
ಅಲ್ಲ ಅಲ್ಲ ಅಲ್ಲ, ಆಗಲ್ಲ. ಬೇಜಾರಾದಾಗ ಅಂದ್ರೆ ಸಂಗೀತ ಒಂದು ಮುದ ಕೊಡುತ್ತೆ ನಮ್ಗೆ ಮನಸ್ಸಿಗೆ. ಸೊ ಆ ಮನಸ್ಸಿಗೆ ಮುದ ಬೇಕು, ಏನೋ ಇಲ್ಲ we should ಇದು
ಅಂದ್ರೆ ನೀವೇನು ಇಲ್ದಾಗ ಹಾಡು ಕೇಳ್ತೀರಾ ಸರಿ?
ಸರ್. ಅದೇ ಹೇಳ್ವಾ, ಗೊತ್ತಾಯ್ತಲ್ಲ, ಎಷ್ಟು ಚೇಷ್ಟೆ ಗೊತ್ತಾಯ್ತಾ ಹೆಂಗೆ ಹ್ಯಾಂಡ್ಲ್ ಮಾಡಿರ್ಬೋದು ನಾವು ಇದನ್ನ.
ಅಲ್ಲ ಸರ್, ಎಂತ ಸರ್, ಹಂಗಲ್ಲ ಸರ್, ಅದು ಶ್ರೀನಿವಾಸ.
ಜೊತೆಲಿ ಬೇರೆ ನಾವು ಒಂದು ರೂಮಲ್ಲಿ ಇದ್ವಿ 5 ಜನ, ನಾನು, ಇವರು, ವಿಜಯ್
ಓ
ಹೇಳಿದ್ರಿ
ಅವರೆಲ್ಲ. ನನ್ ಪಕ್ಕ ಮಲ್ಕಿದ್ರು 5 ಪಕ್ಕದ ಆಯ್ತು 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 ಸಾರಿ.
ಸರ್, ನಿಮ್ ಪಕ್ಕದ ಕಾಟಲ್ಲಿ ಮಲಗ್ತಿದ್ದೀರಿ.
ನೋಡಿ, ಪಕ್ಕದ ಕಾಟಲ್ಲಿ ಎಷ್ಟು ಹಿಂಸೆ ಕೊಟ್ಟಿರ್ಬೋದು, ಎಷ್ಟು ಕಷ್ಟ ಆಗಿರ್ಬೋದು.
ನಾನೇನ್ ಸರ್ ಏನೇನೋ ಮಾತಾಡ್ಬಿಟ್ಟಿ ಸರ್.
ಶ್ಯಾಮ್, ಇದು ಟ್ರಯಾಂಗಲ್ ಲವ್ ಸ್ಟೋರಿ ಇದೆ.
ಹೌದು, ನಾನು ಇಲ್ಲ ಇಲ್ಲ
ಪಕ್ಕದಲ್ಲಿ ಮಲ್ಕೊಂಡಿದ್ದಾರೆ ವಿಜಿ ಕಡ್ರಲ್ಲ ಫಸ್ಟ್ ಲವ್ ಅಂತ.
ಸರ್, ಆ ಟ್ರಯಾಂಗಲ್ ಲವ್ ಸ್ಟೋರಿ ನಾನು ಇಲ್ಲ ಸರ್,
ಸರಿ,
ಅವ್ರವ್ರೆ.
ಅದೇನು ನಾನು ಬಂದೋ ಇಲ್ಲೋ ಅಂತೇಳಿ ಮುಸುಕ್ ತೆಗೆದು ನೋಡೋದು. ನಾನು ಬರ್ತಿದ್ದೆ ಸರ್, ಅಲ್ಲೇ ಮಲಗ್ತಿದ್ದೆ, ಎಲ್ಲೂ ಹೋಗ್ತಿರ್ಲಿಲ್ಲ.
ರೈಟ್. ಸೊ ನನಗೆ ಆಸ್ ಅ ಟೀಮ್ ಇವಾಗ ನೋಡಿದಾಗ ಇಲ್ಲಿ ಚಾಲೆಂಜಸ್, ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಆಸ್ ಅ ಪ್ರೊಡ್ಯೂಸರ್ ಈಗ ನನಗೆ ಒಂದೇ ಒಂದು ಉದ್ದೇಶ ಇರೋದು ಸರ್, ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ಹಲವಾರು ಪ್ರಮೋಷನಲ್ ಆಕ್ಟಿವಿಟೀಸ್ ಇರುತ್ತೆ. ಈ ಪ್ರಮೋಷನಲ್ ಆಕ್ಟಿವಿಟೀಸ್ ಅಲ್ಲೂ ನಾವು ಎಷ್ಟು ನಿಜವಾದ ವಿಷಯಗಳನ್ನ ಆಡಿಯನ್ಸ್ ತಿಳಿಸ್ಕೊಡ್ತೀವೋ ಅಷ್ಟು ಒಳ್ಳೇದಾಗತ್ತೆ ಅಂತ ನಮ್ಮೆಲ್ಲರ ಅಭಿಪ್ರಾಯ.
ಹೌದು.
ಈಗ ನಿಮ್ ಪಾಯಿಂಟ್ ಆಫ್ ವ್ಯೂ ಏನು? Don't look at it as a producer. ನನಗೆ ನೀವು ಐದೇ ಐದು ಪಾಯಿಂಟ್ ಯಾಕೆ ಜನ ಬಂದು ಈ ಸಿನಿಮಾ ನೋಡ್ಲೇಬೇಕು ಆಸ್ ಶ್ರೀನಿವಾಸ್ ಒಂದ್ ಸ್ವಲ್ಪ ತಿಳಿಸ್ಕೊಡಿ ಸರ್.
ಸರ್, ನಮ್ಮ ಸಿನಿಮಾ ಯಾಕೆ ನೋಡ್ಬೇಕು ಅಂತಂದ್ರೆ, ಒಂದು ಇದು ಕಂಪ್ಲೀಟ್ ಫ್ಯಾಮಿಲಿ, 8 ವರ್ಷದಿಂದ 80 ವರ್ಷದವರೆಗೆ ಯಾರು ಬೇಕಾದ್ರೂ ಜೊತೆಲಿ ಕೂತ್ಕೊಂಡು ಯಾವುದೇ ಮುಜುಗರ ಇಲ್ಲದೆ ನೋಡ್ಬೋದು ಅಂತ ಸಿನಿಮಾ ಒಂದು. ಎರಡನೇದು, ಇದು ಎಲ್ಲೂ ಕೂಡ ಒಂದು ಚೂರು ವಲ್ಗಾರಿಟಿ ಇಲ್ಲ, ಕಂಪ್ಲೀಟ್ ಡೀಸೆಂಟ್ ಮೂವಿ, ಅದು ಎರಡನೇದು. ಮೂರನೇದು, ಹಾಡುಗಳು ಎಲ್ಲಾ ತರದ ವರ್ಸೈಟಿ ಇಲ್ಲ, ಅಂದ್ರೆ ಒಂದೇ ತರದ ಹಾಡು ಒಬ್ಬರ ಒಂದೇ ವಯೋಮಾನಕ್ಕೆ ಇಷ್ಟ ಆಗುವಂಥದ್ದಲ್ಲ, 5 ಹಾಡುಗಳು ಕೂಡ ಎಲ್ಲರಿಗೂ ಇಷ್ಟವಾಗುವಂಥದ್ದು, ಬೇರೆ ಬೇರೆ ವಯೋಮಾನಕ್ಕೆ ಇಷ್ಟ ಆಗುವಂಥದ್ದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಿಂಪಲ್ ಸ್ಟೋರಿ ಜೊತೆಗೆ ಯೂತ್ ಮತ್ತೆ ಎಲ್ಡರ್ಸ್ ಏನ್ ಪೇರೆಂಟ್ಸ್ ಇದ್ದಾರೆ ಇಬ್ರಿಗೂ ಕೂಡ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡುವಂತ ಮೂವಿ. ಹಾಗಾಗಿ ಇದು ಈ 4 ಅಂಶಗಳು ನಮ್ಮ ಸಿನಿಮಾ ನೋಡ್ಬೇಕು ಅನ್ನೋಂಥ ರೀಸನ್ಸ್.
ಐದನೇದು ಹೇಳ್ಬೇಕು ಸರ್, 5 ಪಾಯಿಂಟ್.
ಐದಲ್ವಾ?
ಶ್ಯಾಮ್ ಅವ್ರು ಇದ್ದಾರೆ,
ಐದನೇದು ಶ್ಯಾಮ್ ಅವರಿದ್ದಾರೆ, ಶ್ಯಾಮ್ ಸುಂದರ್ ಅವರಿದ್ದಾರೆ. ನಿಮ್ಮನ್ನ ಪ್ರಾರಂಭದಿಂದ ಕೊನೆಯವರೆಗೂ ನಗಿಸ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನೋಡ್ಬೇಕು, ಅದು 5ನೇ ಪಾಯಿಂಟ್ ಸರ್. ಸಾರಿ,
ಮನೆ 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 ಮಗನ್ ತರ.
ಇವ್ರು ಮನೆ ಮಗನ್ ತರ. ದಯವಿಟ್ಟು ಮೂವಿಯನ್ನು ನೋಡಿ, ಇವ್ರು ನಿಮ್ ಮನೆ ಮಗ ಅಂತ ತಿಳ್ಕೊಂಡು ಅಲ್ಲಿ ಏನೇ ಚೇಷ್ಟೆ ಮಾಡಿದ್ರು ಕೂಡ ಅದನ್ನೆಲ್ಲ ಮನ್ಸಿಗೆ ಹಾಕೊಂಡು ದಯವಿಟ್ಟು ಮೂವಿಯನ್ನು ನೋಡಿ ಎಂಜಾಯ್ ಮಾಡಿ. ಐದನೇ ಪಾಯಿಂಟ್ ಮರ್ತೋಗಿತ್ತು, ಒಳ್ಳೆ ಪಾಯಿಂಟ್ ಸರ್.
ನಾನು ಅದನ್ನ ದೊಡ್ಡ ಪಾಯಿಂಟ್ ಅಂತ ಹೇಳ್ತೀನಿ. ಅವ್ರೆ ಶ್ಯಾಮ್, ನೀವು ಅಷ್ಟೇ, ಎಲ್ಲ jokes apart, I think energy ಅನ್ನೋದು ತುಂಬಾ ಮುಖ್ಯ. ಒಂದು ಸೆಟ್ಟಲ್ ಆಗ್ಲಿ ಅಥವಾ ಎಲ್ಲೇ ಒಂದು ತಂಡಕ್ಕೆ ನೀವು ತಗೊಂಬರ್ತಿರುವಂತಹ ಒಂದು ಪಾಸಿಟಿವ್ ಎನರ್ಜಿ ನಮಗೆ ತುಂಬಾ ಸಂತೋಷ ಕೊಡುತ್ತೆ.
Thank you.
Any small episode of the podcast that you doing, Shyam ಇದಾರೆ ಅಂತ ಕೂಡಲೇ ಅಲ್ಲಿ ಒಂಥರ ವಾತಾವರಣನೇ ಬೇರೆ. ಅಮೇಸಿಂಗ್ ಪರ್ಸನ್. ಹಾಗೆ ಇರಿ, ಹೀಗೆ ನಮ್ಗೆ ಸಂತೋಷನ ಹಂಚ್ತಾ ಇರಿ.
Yes.
Mister Srinivas, ನೀವು namovenkatesha ಅಂತ ನಮ್ಮ ಬಾಲಾಜಿ ಹೆಸರು ಹೇಳ್ಕೊಂಡು ಒಂದು ಪ್ರಯತ್ನ ಮಾಡಿದಿರ, ಸಿನಿಮಾ ಮಾಡಿದಿರ.
ಅಷ್ಟೇ ಇಲ್ಲ, ಬಾಲಾಜಿಯ ಮತ್ತೊಂದು ಹೆಸರು ಏನ್ ಹೇಳಿ?
ಹೇಳಿ ಸರ್.
ಶ್ಯಾಮ್ ಸುಂದರ್.
ಅಯ್ಯೋ
ಆಯ್ತು.
ದೇವರೇ ಜೊತೆಗಿರ್ಬೇಕಾದ್ರೆ ಈ ಸಿನಿಮಾ
ದೇವ್ರೇ ಗತಿ.
ಯಾಕೆ ಚೆನ್ನಾಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ನಿಮ್ಮನ್ನ.
ದಯವಿಟ್ಟು ಥಿಯೇಟರ್ ಬನ್ನಿ. ಅದಲ್ದೇನೆ sir, honestly Kannada film industry ನಿಜವಾಗ್ಲೂ ಬೇಕಾಗಿರುವಂತ ಒಬ್ಬ ಪ್ರೊಡ್ಯೂಸರ್ ತಾವು. ಈ ಸಿನಿಮಾ ಗೆಲ್ಲಿ ಅಂತ ಕೇಳ್ಕೊಳ್ತಾ ಈ ಸಣ್ಣ ಒಂದು ಮಾತಿನ.
ಅಂಡ್ ಮತ್ತೊಂದು ನಾನು ವಿಷಯ ಹೇಳ್ಬೇಕು ಸರ್, ಮತ್ತೊಂದು, ಸಾರಿ ಟು ಇಂಟರಪ್ಟ್. ಈ ಸಿನಿಮಾಗೆ ನಾವು ಏನ್ ಮಾಡೋದು, ಹೇಗ್ ಮಾಡೋದು ಅಂತೆಲ್ಲ ನಾವು ಓಡಾಡ್ಕೊಂಡಿರ್ಬೇಕಾದ್ರೆ ನಮಗೆ ಸಿಕ್ಕಂತ ಒಂದು ಅದೇನೋ ಹೇಳ್ತಾರಲ್ಲ, ಚೈತನ್ಯದ ಚಿಲುಮೆ, ನಾನಿದ್ದೀನಿ ಅಂತ ಎಲ್ಲೋ ಒಂದು ಕೇಳಿಸುತ್ತಲ್ಲ ಆಕಾಶವಾಣಿ ಓ ಅಂತೇಳಿ, ಅದ that is CCH by Tapasya Media. Thanks to Prashanth sir. ಯಾಕಂದ್ರೆ ಈಗ ಅದನ್ನ ನಾನು ಸಣ್ಣವನಿದ್ದಾಗೂ ಕೇಳ್ತಿದ್ದೆ, ಅನದರ್ ಫಿಲಾಸಫಿ, ನಾವು ಏನನ್ನು ಹುಡುಕ್ತೀವಿ ಅದು ಸಿಗುತ್ತೆ, ಅದನ್ನು ಕೊಡೋಕ್ಕಾದ್ರೂ ಆ ದಾರಿ ತೋರ್ಸಕ್ಕಾದ್ರೂ ಒಬ್ರು ಯಾರಾದ್ರೂ ಬರ್ತಾರೆ. ಮನುಷ್ಯ ಈ ಸಂಘಜೀವಿ, ನಾವ್ ಏನು ಅನ್ಕೋತೀವಿ, ಏನ್ ಮ್ಯಾನಿಫೆಸ್ಟ್ ಮಾಡ್ತೀವಿ ಅದು ಸಿಗುತ್ತೆ. So the whole team, the whole Namo ವೆಂಕಟೇಶದ ಅಷ್ಟು ಜನ very and very much thanks to, and we adore their work. And ಇಲ್ಲಿಂದ ಹೇಳ್ತಾ ಇರೋದು ಸರ್, ನಾನು ಅಷ್ಟಾಗಿ ಹಂಗೆ ಹಿಂಗೆ ಏನೇನೋ ಹೇಳ್ಬೋದು, ನಾನು ಅಷ್ಟಾಗಿ ಹೇಳೋದಿಲ್ಲ, ಏನಿದ್ರು ಇಲ್ಲಿಂದನೇ, ನಾವು ಫಿಲ್ಟರ್ ಇಲ್ಲ, ಬಾಸ್ ಫ್ಯಾನ್ಸ್.
ಸರ್.
ಹಂಗೆ ತುಂಬಾ ತುಂಬಾ thank you sir. ಯಾಕಂದ್ರೆ ಫ್ರೆಂಡ್ಸ್, ಈ ಸಿನಿಮಾಗೆ ಕಮರ್ಷಿಯಲ್ಸ್ ಅಲ್ಲಿ ಯೋಚನೆ ಮಾಡೋರು ತುಂಬಾ ಜನ ಇದ್ದಾರೆ. ಒಂದೇ ಒಂದ್ ರೂಪಾಯಿ ಬಗ್ಗೆ ಅಪೇಕ್ಷೆ ಮಾಡದೆ, ಏನೂ ನಮ್ಮಿಂದ ಕೇಳದೆ, ನೀವು ಬನ್ನಿ ಯಾವ ಟೈಮ್ಗೆ ಆಗುತ್ತೆ ಅಂತ ನಮಗೆ ಇಡೀ ಸ್ಟುಡಿಯೋನ ಬಿಟ್ಕೊಟ್ಟು ಮಾಡ್ಕೊಟ್ಟಿದ್ದಾರೆ. ಸೊ CCH ನ ತಪಸ್ಯ ಮೀಡಿಯಾದ ಅಷ್ಟು ಜನ, ನಮ್ ಹೇಮಂತ, ಸಚಿನ, ಸೂರಜು, ಆಮೇಲೆ ಮಲಯಾಳಿ, ನಮ್ಮವ್ರ ಅವ್ರ ಹೆಸರು ಶಿವದತ್, ಅವ್ರೆಲ್ಲರಿಗೂ thank you from the whole team. Thank you so much sir, thank you.
Sir, ಮತ್ತೆ I want to repeat, ನಿಜವಾಗ್ಲೂ ನಾವು ಪ್ರಮೋಷನ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಗೊತ್ತಿಲ್ಲ ಹೇಗ್ ಮಾಡ್ಬೇಕು, ಹೇಗ್ ಶುರು ಮಾಡ್ಬೇಕು ಅಂತ. ನೀವೇ ವಾಲಂಟಿಯರ್ ಆಗಿ ಬಂದು "I will be there with you" ಅಂತ ಹೇಳ್ಬಿಟ್ಟು ಅವತ್ತಿಂದ ಇವತ್ತವರೆಗೂ ನಮ್ಮ ಪ್ರಮೋಷನ್ ಮಾಡಿ ನಮ್ಮ namovenkatesha ಜನರಿಗೆ ತಲುಪೋದಕ್ಕೆ ಸಹಾಯ ಮಾಡ್ತಾ ಇದ್ದೀರಾ.
ಅವರೇ ಆಕ್ಚುಲಿ ಕಾರಣ.
ಅವರೇ ಕಾರಣ ನಿಜ. ಅದನ್ನೇ ಸ್ಟಾರ್ಟ್ ಮಾಡಿದ್ದೆ ಪ್ರಮೋಷನ್.
ಅವ್ರಿಗೂ ನಿಮ್ಮನ್ನ ನೋಡಿದ ತಕ್ಷಣ ಫಸ್ಟ್ ಲವ್ ಆಗಿರ್ಬೇಕು ಸರ್. ಕೇಳಿಸ್ಕೊಳ್ಳಿ ಒಂದ್ಸಲ ಸೈಡ್.
ಎಲ್ಲರೂ
ನೋಡಿಪ್ಪ, ನಾವೆಲ್ಲ we all married men. ನಾವು ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ರೆ ಶ್ಯಾಮನ್ನ ಎಲ್ಲಿ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ಳಿ, ಬೇರೆ ಯಾವ್ದು.
ನೀವೇ ನಮ್ಮನ್ನ ಸ್ಫೂರ್ತಿಯಾಗಿ ತಗೊಳ್ಳಿ, ಅಲ್ಲ ಅಲ್ಲ, ನಮ್ಮನ್ನ ಸ್ಫೂರ್ತಿಯಾಗಿ ತಗೊಳ್ಳಿ, ಪೂರ್ತಿಯಾಗಿ ತಗೋಬಿಡಿ ಅಂತ. ಓ ಮೈ ಗಾಡ್.
ನಾವು ಖುಷಿಯಾಗಿ ನಿಜವಾಗ್ಲೂ ಲವ್ ಅಂಡ್ ಅಫೆಕ್ಷನ್ ಇದೆ ಅನ್ಡೌಟೆಡ್ಲಿ.
ನಿಮ್ಗೂ love at first sight sir, ಅಥವಾ ಸೆಕೆಂಡ್ ಸೈಟ್ ಎಲ್ಲ ಆಯ್ತಾ?
ಹೌದು, ಹೌದು. ಯಾಕಂದ್ರೆ ಇಲ್ಲ, ನಾನು ಹೇಳ್ತೀನಿ, ಕಾರಣಗಳು ಹೇಳ್ತೀನಿ. ಕನ್ನಡದ ಪ್ರೊಡ್ಯೂಸರ್ಸ್ ನಾನು ಭೇಟಿ ಮಾಡಿ ಹಲವಾರು ವರ್ಷ ಕಾಲ ಕಳೆದಿದ್ದೀನಿ ನಾನು. ಅವರಿಂದ ಎಕ್ಸ್ಪೀರಿಯನ್ಸ್ ಪಾಯಿಂಟ್ ಆಫ್ ಇಂದ ಹೇಳ್ತೀನಿ.
ಓ.
ಓದಿರುವಂತವ್ರು, IT ಇಂಡಸ್ಟ್ರಿಯಿಂದ ಬಂದಿರುವಂತವ್ರು.
ಒಬ್ಬ ಯಂಗ್ಸ್ಟರ್ ವಿಜಯ್ ಅಂತ ಬರ್ತಾರೆ, ಅವ್ರಿಗೆ ಒಂದು ಮಾರ್ಗದರ್ಶನ ಕೊಟ್ಟು ದುಡ್ಡು ಕೊಟ್ಟು ಸಿನಿಮಾ ಮಾಡಿ, ಆಮೇಲೆ ಹಲವಾರು ಆರ್ಟಿಸ್ಟ್ಗಳನ್ನ ಮುದ್ದಾಗಿ ನೋಡ್ಕೊಂಡು ಎಲ್ಲೂ ಯಾರಿಗೂ ತೊಂದರೆ ಆಗ್ದೇನೆ ಆ ಒಂದು ಆ ವರ್ತನೆ, ಆ ನಡ್ಕೊಳ್ಳೋ ರೀತಿನ ತುಂಬಾ ಶ್ರೀನಿವಾಸ್ ಅವರಿಂದ ಕಲಿಯುವಂತದಿದೆ. ಹಾಗೆ ಹೇಳ್ತಾ thank you.
Prashant ಸರಿಗೆ ಲವ್ ಫೇಲ್ಯೂರ್ ತುಂಬಾ ಆಗ್ಬಿಟ್ಟಿತ್ತೇನೋ, ಇವ್ರು ನೋಡಿದ್ಮೇಲೆ ಲವ್ ಆಗ್ಬಿಟ್ಟಿದೆ.
ಇವ್ರು ನನ್ನ ನೋಡ್ತಾರಪ್ಪ.
ಅಲ್ಲ ಸರ್, ಪ್ರೊಡ್ಯೂಸರ್ಸ್ ಜೊತೆ ಹೇಳಿದ್ದು ಮೇಡಮ್, ಅದ್ ನನಗೆ ಗೊತ್ತಿಲ್ಲ.
ಹಾಗೆ ಸರಿ.
ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇಡೀ ಪ್ರಶಾಂತ್ ಅವರ ಕುಟುಂಬ ನಮ್ಮ ತಂಡದ ಒಂದು ಭಾಗವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಅವರ ಮಗಳು ಆರ್ಣ ನಮ್ಮ ಸಿನಿಮಾದಲ್ಲಿ ಒಂದು ಹಾಡನ್ನ ಹೇಳಿದಾಳೆ. ಜೊತೆಗೆ ಅವರ ವೈಫ್ ಅಮೃತ ಅವರು ನಮ್ಮ ಸಂಗೀತದ ಹಿನ್ನೆಲೆಗೆ ಧ್ವನಿಯಾಗಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಪ್ರಶಾಂತ್ ಅವರು ಆಗ್ಲೇ ನಾವು ಶ್ಯಾಮ್ ಹೇಳಿದಾಗೆ ನಮ್ಮ ಇಡೀ ಪ್ರಮೋಷನ್ಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಸರ್, ನಿಮ್ಮ ಇಡೀ ಕುಟುಂಬಕ್ಕೆ thank you so much ನಮ್ಮ ಇಡೀ ತಂಡದಿಂದ.
Thank you sir, thank you, thank you.